Hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ತಾಯಿ ಲಕ್ಷ್ಮೀ ದೇವಿಗೆ ಅತಿ ಕಡಿಮೆ ಸಮಯದಲ್ಲಿ ತುಂಬ ಸರಳವಾಗಿ ಸ್ಟ್ಯಾಂಡ್ ಬಳಸದೆ ಸೀರೆ ಉಡಿಸುವುದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ಉಡಿಸ್ಕೋಬೋದು. ನಾನಿಲ್ಲಿ ಒಂದು ಬಿಂದಿಗೆ ತೊಗೊತಾ ಇದ್ದೀನಿ, ತುಂಬ ಸಣ್ಣ ಬಿಂದಿಗೆ, ತಾಮ್ರದ ಬಿಂದಿಗೆ. ಇದಕ್ಕೆ ನಾನು ಈ ರೀತಿ ಡಬಲ್ ಸೈಡ್ ಟೇಪ್ನ ಒಂದು ನಾಲ್ಕು ಕಡೆ ಈ ಥರ ಅಂಟಿಸ್ಕೊಂಡು ಈ ಥರ ಹೊಸ ಬ್ಲೌಸ್ ಪೀಸ್ನ ಮಡಿಸ್ಬಿಟ್ಟು ಈ ಥರ ಸೆಲ್ಲೋ ಟೇಪಲ್ಲಿ ಕವರ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ತಾಯಿ ಲಕ್ಷ್ಮೀ ದೇವಿ ಎದೆ ಉಬ್ದಂಗಿರುತ್ತೆ. ನೀವು ಹಾಕೋ ಒಡವೆ ಎಲ್ಲ ತುಂಬ ಎದ್ದಿ ನೀಟಾಗಿ ಕಾಣಿಸುತ್ತೆ. ಹಾಗಾಗಿ ಈ ಬ್ಲೌಸ್ ಪೀಸ್ನ ಈ ಥರ ಒಳಗಡೆ ಸ್ಟಫಿಂಗ್ ಇಡಬೇಕು. ನೀವು ಬೇಕಂದರೆ ಇನ್ನೂ ಎರಡು ಬ್ಲೌಸ್ ಪೀಸು ಇಡ್ಬೋದು, ಇನ್ನೂ ಮೇಲೆ ಎದ್ದಿ ಕಾಣಬೇಕು ಅಂತಂದರೆ. ನಾನು ಬಿಂದಿಗೆ ಚಿಕ್ಕದಿರೋದ್ರಿಂದ ನಾನಿಲ್ಲಿ ಒಂದೇ ಒಂದು ಬ್ಲೌಸ್ ಪೀಸ್ ಇಡ್ತಾಯಿದ್ದೀನಿ. ಇನ್ನೂ ಒಂದು ಬೇಕಂದ್ರೂ ನೀವು ಸೇರಿಸ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಬಿಂದಿಗೆ ಸೈಜ್ ನೋಡಿಕೊಂಡು ಈ ರೀತಿ ಸ್ಟಫಿಂಗ್ನ ರೆಡಿ ಮಾಡ್ಕೊಬೇಕು ಒಳಗಡೆ. ನಾನಿಲ್ಲಿ ಒಂದೇ ಒಂದು ಬ್ಲೌಸ್ ಪೀಸ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಂದರೆ ಮೂರು ಬ್ಲೌಸ್ ಪೀಸ್ಗಳನ್ನು ಅಟ್ಯಾಚ್ ಮಾಡಿಕೊಂಡು ಇನ್ನೂ ಮೇಲೆ ಉಬ್ದಂಗೆ ಮಾಡ್ಕೊಬೋದು. ಈ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಹಿಂದೆಗಡೆ ಇದಕ್ಕೆ ಒಂದು ಕೋಲನ್ನ ಈ ಥರ ದಾರ ಸಹಾಯದಿಂದ ಕಟ್ಕೊತಾ ಇದ್ದೀನಿ. ಇದನ್ನು ನಾನು ದೇವಿಗೆ ಕೈ ಕೈಗಳನ್ನು ಅಟ್ಯಾಚ್ ಮಾಡೋದಕ್ಕೆ ಈ ರೀತಿ ಕಟ್ಕೊತಾ ಇದ್ದೀನಿ. ಈಗ ಒಂದು ನೀವು ಯಾವ ಸೀರೆ ಉಡಿಸ್ತೀರೋ ಆ ಬ್ಲೌಸ್ ಪೀಸ್ನ ಈ ರೀತಿ ಒಂದು ಲೇಯರ್ ಮಡಿಸ್ಕೊಂಡು ಕೈಗಳಿಗೆ ಈ ಥರ ಸುತ್ತಕೊಂಡು ಗುಂಪಿನ ಸಹಾಯದಿಂದ ಇದನ್ನು ಫಿಕ್ಸ್ ಮಾಡ್ಕೊಬೇಕು. ಅದೇ ರೀತಿ ಈ ಕಡೆಯೂ ಕೂಡ ಇನ್ನೊಂದು ಕೈಗೂ ಈ ಥರ ಮಡಿಸ್ಕೊಂಡು ಬ್ಲೌಸ್ ಪೀಸ್ನ ಗುಂಪಿನ ಸಹಾಯದಿಂದ ಫಿಕ್ಸ್ ಮಾಡ್ಕೊಬೇಕು. ತುಂಬ ಸರಳವಾಗಿ ತುಂಬ ಈಸಿಯಾಗಿ ಮಾಡ್ಕೊಬೋದು. ನೀವು ಮಾಡೋಕ್ಕೆ ಮುಂಚೆ ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲನೂ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಸ್ಟ್ರೆಸ್ ಫ್ರೀ ಇರುತ್ತೆ, ಟೆನ್ಷನ್ ಫ್ರೀ ಇರುತ್ತೆ, ತುಂಬ ಈಸಿಯಾಗಿ ಮಾಡ್ಕೊಬೋದು ಖುಷಿ ಖುಷಿಯಿಂದ. ಎಲ್ಲ ಒಂದೇ ಸತಿ ಅರೇಂಜ್ ಮಾಡ್ಕೊಂಡು ಮಾಡಿದ್ರೆ ಸ್ವಲ್ಪ ಟೆನ್ಷನ್ ಆಗಿಬಿಡುತ್ತೆ. ಸೊ ಎಲ್ಲ ಮುಂಚೆನೇ ಅರೇಂಜ್ ಮಾಡಿ ಇಟ್ಕೊಳ್ಳಿ, ಗುಂಡ್ಪಿನ್ನು ಪಿನ್ನು ಅದೆಲ್ಲನೂ. ಈ ರೀತಿ ಹ್ಯಾಂಡ್ಸ್ ಎಲ್ಲನೂ ಅದಕ್ಕೆ ಬ್ಲೌಸ್ ಪೀಸ್ಗೆ ಫಿಕ್ಸ್ ಮಾಡಿದಾದಮೇಲೆ ವಿಡಿಯೋದಲ್ಲಿ ನೋಡೋ ಥರ ಈ ರೀತಿ ಫಿಕ್ಸ್ ಮಾಡಿಕೊಂಡು ಎಕ್ಸ್ಟ್ರಾ ಬ್ಲೌಸ್ ಎಲ್ಲ ಕಾಣಿಸ್ತಾ ಇರುತ್ತಲ್ಲ ಅದನ್ನೆಲ್ಲ ಹಿಂದೆಗಡೆಯಿಂದ ಪಿನ್ನಿಂದ ಸೆಕ್ಯೂರ್ ಮಾಡಬೇಕು ಈ ಥರ. ಮತ್ತು ಹ್ಯಾಂಡ್ಸ್ಗೂ ಮತ್ತು ಒಳಗಡೆ ಇರೋ ಬ್ಲೌಸ್ ಪೀಸ್ಗೂ ಒಂದು ಪಿನ್ ಸಹಾಯದಿಂದ ಫಿಕ್ಸ್ ಮಾಡಿದ್ರೆ ಸ್ಟಿಫಾಗಿ ಈ ಥರ ಕೂತ್ಕೊಳ್ಳುತ್ತೆ.
ಎಲ್ಲನೂ ಗುಂಡು ಪಿನ್ ಮತ್ತು ಪಿನ್ ಸಹಾಯದಿಂದ ಈ ರೀತಿ ನೀಟಾಗಿ ಅರೇಂಜ್ ಮಾಡ್ಕೊಬೇಕು. ಈ ರೀತಿ ಸೆಕ್ಯೂರ್ ಮಾಡಿಕೊಂಡ್ರೆ ಮುಂದೆಗಡೆಯಿಂದ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಬ್ಲೌಸ್ ಪೀಸ್ ಮತ್ತು ಕೈ ಜೋಡಿಸಿದ್ದು ಎರಡೂ ಮುಗೀತು. ನೆಕ್ಸ್ಟು ಸೀರೆನ ಈ ರೀತಿ ಅಗಲವಾಗಿ ತಕ್ಕೊಂಡು ಸಣ್ಣ ಸಣ್ಣಕ್ಕೆ ಈ ರೀತಿ ವಿಡಿಯೋದಲ್ಲಿ ನೋಡೋ ಥರ ನೆರಿಗೆ ಇಟ್ಕೋಬೇಕು. ಲಾಸ್ಟಲ್ಲಿ ಒಂದು ಮೂರು ಮೊಳ ಆಗೋಷ್ಟು ಸೆರಗು ಬಿಟ್ಬಿಟ್ಟು ಮಿಕ್ಕಿದ್ದೆಲ್ಲನೂ ಈ ರೀತಿ ನೀಟಾಗಿ ನೆರಿಗೆ ಇಟ್ಕೊಂಡು ಕ್ಲಿಪ್ ಸಹಾಯದಿಂದ ಆ ಕಡೆ ಈ ಕಡೆ ಇದನ್ನು ಸೆಕ್ಯೂರ್ ಮಾಡ್ಕೊಬೇಕು. ನಾನು ಮುಂದಿನ ವಿಡಿಯೋದಲ್ಲಿ ಕಲಶ ಪ್ರತಿಷ್ಠಾಪನೆಗೆ ಏನೇನೆಲ್ಲ ಯೂಸ್ ಮಾಡ್ತಾರೆ, ಏನೇನೆಲ್ಲ ಹಾಕ್ತೀವಿ ಅಂತಲೂ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ನೋಡ್ತಾ ಇದ್ದೀರಲ್ಲ, ಈ ರೀತಿ ಒಂದೊಂದೇ ನೆರಿಗೆನ ನೀಟಾಗಿ ಅರೇಂಜ್ ಮಾಡಿಕೊಂಡು ಕ್ಲಿಪ್ ಸಹಾಯದಿಂದ ಇದನ್ನು ಸೆಕ್ಯೂರ್ ಮಾಡ್ಕೊಳ್ಬೇಕು. ಈ ರೀತಿ ಕೊನೆಯಲ್ಲೊಂದು, ಮಧ್ಯದಲ್ಲೊಂದು ಮತ್ತು ಇನ್ನೊಂದು ಕೊನೆಯಲ್ಲೊಂದು ಕ್ಲಿಪ್ ಸಹಾಯದಿಂದ ಸೆಕ್ಯೂರ್ ಮಾಡಿಕೊಂಡ್ರೆ ನಿಮಗೆ ಅದನ್ನು ಉಡಿಸ್ಬೇಕಾದ್ರೆ ನಿಮಗೆ ಈಸಿ ಆಗುತ್ತೆ. ನಾನಿಲ್ಲಿ ಸ್ಟ್ಯಾಂಡ್ ಅಥವಾ ಬೇರೆ ಏನೂ ಬಳಸ್ತಾ ಇಲ್ಲ. ಬಿಂದಿಗೆ ಸಹಾಯದಿಂದನೇ ಸೀ ದೇವಿಗೆ ಯಾವ ರೀತಿ ಸೀರೆ ಉಡ್ಸೋದು ಅಂತ ನಿಮಗೆ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ಈ ವಿಡಿಯೋನ. ಈ ರೀತಿ ಒಳಗಿನ ಭಾಗನ ಒಳಕ್ಕೆ ಮಡಿಸ್ಕೊಂಡು ಸೀರೆನ ಈ ರೀತಿ ಅರ್ಧ ಭಾಗಕ್ಕೆ ಮಾಡಿಕೊಂಡು ಸೆರಗಿನ ಭಾಗನ ನಾವು ನೆರಿಗೆ ಯಾವ ರೀತಿ ಇಟ್ಕೊತೀವಿ ಸೆರಗಿಗೆ ಅದೇ ರೀತಿ ಇಟ್ಕೊಬೇಕು. ಸಣ್ಣ ಸಣ್ಣಕ್ಕೆ ಪ್ಲೀಟ್ಸ್ ಮಾಡ್ಕೊಬೇಕು. ಈ ಥರ ಒಂದು ಎಂಟು ಪ್ಲೀಟ್ಸ್ ಮಾಡಿಕೊಂಡ್ರೆ ಸಾಕು. ಅದನ್ನು ಪಿನ್ ಸಹಾಯದಿಂದ ಸೆಕ್ಯೂರ್ ಮಾಡ್ಕೊಬೇಕು. ಎಷ್ಟುದ್ದ ಬೇಕೋ ಅಷ್ಟುದ್ದ ನೋಡಿಕೊಂಡು ನೀವು ಇದನ್ನು ಸೆಕ್ಯೂರ್ ಮಾಡ್ಕೊಬೇಕು. ನಾನಿಲ್ಲಿ ಮೂರು ಮೊಳ ಆಗೋಷ್ಟು ಬಿಟ್ಟಿದ್ದೀನಿ ಅಷ್ಟೇ. ಮತ್ತು ನಾನಿಲ್ಲಿ ಒಂದು ಪ್ಲೇಟ್ ಮೇಲೆ ಅಕ್ಕಿ ಇಟ್ಟು ಅದ್ರ ಮೇಲೆ ಒಂದು ಚೊಂಬಿಟ್ಟು ಅದರೊಳಗಡೆ ಅಕ್ಕಿನ ಹಾಕಿ ಮೇಲೆ ಡಬಲ್ ಸೈಡ್ ಟೇಪಿಂದ ಒಂದು ಆರು ಕಡೆ ಇಟ್ಟಿದ್ದೀನಿ. ಅದ್ರ ಮೇಲೆ ನಾವೇನು ರೆಡಿ ಮಾಡ್ಕೊಂಡಿದ್ದೀವಿ ಕೈಗಳದ್ದು ಅದನ್ನು ಆ ತಾಮ್ರದ ಬಿಂದಿಗೆನ ಅದಕ್ಕೆ ಕೆಳಗಡೆ ಬಿಂದಿಗೆಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ ಡಬಲ್ ಸೈಡ್ ಟೇಪಿಂದ. ಈಗ ನಾವು ಸೀರೆ ಮಡ್ಸ್ಕೊಂಡಿರ್ತೀವಲ್ಲ ನೆರಿಗೆ ಇಟ್ಕೊಂಡು, ಅದನ್ನು ಈ ರೀತಿ ಯು ಶೇಪಲ್ಲಿ ಹಿಂದೆಗಡೆಯಿಂದ ಈ ರೀತಿ ಹಾಕ್ಕೊಂಡು ಎಲ್ಲ ನೆರಿಗೆಗಳನ್ನು ವೀಡಿಯೋದಲ್ಲಿ ಇವಾಗ ನೋಡ್ತಾ ಇದ್ದೀರಲ್ಲ ಅದೇ ರೀತಿ ಎತ್ಕೊಂಡು ಎರಡೂ ಸೈಡನ್ನು ಎತ್ಕೊಂಡು ಮಧ್ಯದಲ್ಲಿ ಒಂದು ಪಿನ್ ಹಾಕ್ಕೋಬೇಕು.
ನೀವು ಮೇಲೆ ಬಿಂದಿಗೆ ಕೆಳಗಡೆ ಬಿಂದಿಗೆಗೆ ಅಟ್ಯಾಚ್ ಮಾಡಬೇಕಾದ್ರೆ ಡಬಲ್ ಸೈಡ್ ಟೇಪ್ ಹಾಕೋದನ್ನು ಮಾತ್ರ ಮರಿಬೇಡಿ. ಹಾಕಿಲ್ಲ ಅಂದರೆ ಸ್ಟಿಫಾಗಿ ಕೂತ್ಕೊಳ್ಳೋದಿಲ್ಲ. ಸೊ ಡಬಲ್ ಸೈಡ್ ಟೇಪ್ ಹಾಕ್ಬಿಟ್ಟು ಮೇಲೆ ಬಿಂದಿಗೆನ ಇಡಿ, ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಈಗ ಈ ರೀತಿ ಪಿನ್ನಿಂದ ಅದನ್ನು ಸೆಕ್ಯೂರ್ ಮಾಡಿಬಿಟ್ಟು ಕೆಳಗಡೆ ನೀವು ಮತ್ತು ಪಿನ್ ಮತ್ತು ಕ್ಲಿಪ್ ಹಾಕಿರ್ತೀರಲ್ಲ ಅದನ್ನು ರಿಮೂವ್ ಮಾಡಿಬಿಟ್ಟು ನೆರಿಗೆ ಎಲ್ಲ ನೀಟಾಗಿ ಹರಡ್ಕೋಬೇಕು. ಈ ಥರ ಕಾಣಿಸೋ ಥರ ನೀಟಾಗಿ ಹರಡ್ಕೊಂಡ್ರೆ ಮುಗೀತು. ನಿಮ್ಗೆ ಯಾವ ರೀತಿ ಕಾಣೋ ಥರ ಸ್ಪ್ರೆಡ್ ಮಾಡ್ಕೊಬೇಕೋ ಆ ರೀತಿ ಮೇಲೆವರೆಗೂ ನೆರಿಗೆ ಕಾಣೋ ಥರ ಸ್ಪ್ರೆಡ್ ಮಾಡಿಕೊಂಡು ಹಿಂದೆಗಡೆಯಿಂದ ಸೆರಗಿನ ಭಾಗನ ಎತ್ಕೊಂಡು ಈ ರೀತಿ ದೇವಿಗೆ ಸೆರಗು ಹಾಕಬೇಕು. ನಾನು ಆಗಲೇ ಹೇಳಿದ್ನಲ್ಲ ಉಬ್ದಂಗಿರುತ್ತೆ ಅಂತ, ಬ್ಲೌಸ್ ಪೀಸ್ ಹಾಕಿ ಸ್ಟಫಿಂಗ್ ಇಟ್ಟರೆ ನೋಡಿ ಈ ಥರ ನೀಟಾಗಿ ಮೇಲೆಗಡೆ ಎದೆ ಉಬ್ಬೋ ಥರ ನೀಟಾಗಿ ಕಾಣಿಸುತ್ತೆ. ನೀವು ಈ ಈ ಈ ಥರ ಉಬ್ದಂಗೆ ಹಾಕಿ ಒಡವೆನ ಹಾಕಿದ್ರೆ ದೇವಿಗೆ ತುಂಬ ಎದ್ದಿ ಕಾಣೋ ಥರ ಅಲಂಕಾರ ನೀಟಾಗಿ ಕಾಣಿಸುತ್ತೆ. ಹಂಗಾಗಿ ಬ್ಲೌಸ್ ಪೀಸ್ನ ಒಳಗಡೆ ಸ್ಟಫಿಂಗ್ ಇಟ್ಟರೆ ಚೆನ್ನಾಗಿ ಕಾಣುತ್ತೆ. ನೀವು ಬೇಕಂದರೆ ಇನ್ನೂ ಮೇಲೆ ಎದ್ದಿ ಕಾಣಿಸ್ಬೇಕು ಅಂದರೆ ಇನ್ನೂ ಒಂದೆರಡು ಬ್ಲೌಸ್ ಪೀಸ್ನ ಅಟ್ಯಾಚ್ ಮಾಡ್ಬೋದು. ಈಗ ನಾನು ದೇವಿಗೆ ಸೊಂಟದ ಪಟ್ಟಿನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಯಾವುದಿರುತ್ತೋ ಅದನ್ನು ಅಟ್ಯಾಚ್ ಮಾಡಿ. ಈ ಥರ ನೀಟಾಗಿ ಅಟ್ಯಾಚ್ ಮಾಡಿದ್ರೆ ಲುಕ್ಕೇ ಚೇಂಜ್ ಆಗಿಬಿಡುತ್ತೆ. ಈ ಥರ ಎಲ್ಲ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಅಲಂಕಾರ ಮಾಡಬೇಕಾದ್ರೆ ಮಾಡೋ ಅಲಂಕಾರ ಚೆನ್ನಾಗಿ ಬರ್ತಿದ್ರೆ ತುಂಬಾ ಇಷ್ಟ ಆಗುತ್ತೆ, ಚೆನ್ನಾಗಿ ಬರ್ತಿದೆ ಅಂತ ಇನ್ನೂ ಚೆನ್ನಾಗಿ ಚೆನ್ನಾಗಿ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ನೀವು ಕೂಡ ತುಂಬ ಇಷ್ಟಪಟ್ಟು ತುಂಬ ಭಕ್ತಿಯಿಂದ ಪೇಷನ್ಸಿಂದ ಮಾಡಿದ್ರೆ ಅಲಂಕಾರ ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲ ಫಿನಿಶಿಂಗ್ ಆದಮೇಲೆ ನಿಮ್ಗೆ ಅನಿಸುತ್ತೆ ಇಷ್ಟೊಂದು ಚೆನ್ನಾಗಿ ಬಂದಿದೆಯಾ ಅಂತ. ನೀವು ಕೂಡ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬಂದಿತ್ತು ಅಲಂಕಾರ. ಈಗ ನೋಡ್ತಾ ಇದ್ದೀರಲ್ಲ ನೀವು, ಈ ಥರ ಒಂದು ದೇವಿಗೆ ಕಾಲುಗಳನ್ನ ಫಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಕಾಲು ಎತ್ಕೊಂಡು ಈ ಥರ ಸೈಡಿಂದ ಒಳಗಡೆ ಲೇಯರಿಂದ ಕಾಲಿಟ್ಬಿಟ್ಟು ನೆರಿಗೆನ ಮೇಲೆಯಿಂದ ಕಾಲು ಮೇಲೆ ತಗೊಂಡು ಗುಂಡ್ಪಿನಿಂದ ಸೆಕ್ಯೂರ್ ಮಾಡಬೇಕು. ಈ ರೀತಿ ಕಾಲೇನಾದರೂ ತುಂಬ ತೂಕ ಇದ್ದರೆ ನೀವು ಹಿಂದೆಗಡೆಯಿಂದ ದಾರ ಕಟ್ಕೊಬೇಕಾಗುತ್ತೆ. ಲೈಟ್ ವೆಯ್ಟ್ ಇದ್ದರೆ ಕಟ್ಟೋ ಅವಶ್ಯಕತೆ ಏನೂ ಇರೋದಿಲ್ಲ. ಈ ರೀತಿ ಸುಮ್ಮನೆ ಗುಂಪು ಗುಂಡ್ಪಿನ್ನಿಂದ ಸೆಕ್ಯೂರ್ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ಕೂರುತ್ತೆ. ಪಿನ್ ಮತ್ತು ಗುಂಡ್ಪಿನ್ ಇದ್ದರೆ ಸಾಕು, ಎಲ್ಲ ಕಡೆ ಸೆಕ್ಯೂರ್ ಮಾಡಿ ನೀಟಾಗಿ ಅರೇಂಜ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ಇದೇ ರೀತಿ ಎರಡೂ ಕಾಲನ್ನು ಕೂಡ ದೇವಿಗೆ ಗುಂಡ್ಪಿನ್ ಸಹಾಯದಿಂದ ಫಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು.
ಎರಡು ಕಾಲು ಅಟ್ಯಾಚ್ ಮಾಡಿದಾದಮೇಲೆ ನೀವು ಬೇಕಂದರೆ ಪದ್ಮಾಸನದಲ್ಲಿ ಕೂಡ ಇಟ್ಕೋಬೋದು, ಇಲ್ಲಾಂದರೆ ಈ ರೀತಿ ಕೂಡ ಇಟ್ಕೊಬೋದು. ಇಟ್ಕೊಂಬಿಟ್ಟು ಕೆಳಗಡೆ ಇರೋ ನೆರಿಗೆನ ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ಈಗ ದೇವಿಗೆ ಒಡವೆಗಳನ್ನ ಹಾಕ್ಕೋಬೇಕು. ನಿಮ್ಮ ಮನೇಲಿರೋ ಒಡವೆಗಳಿಂದ ದೇವಿಗೆ ಅಲಂಕಾರ ಮಾಡಿ. ನಾನು ಈ ರೀತಿ ಅಲಂಕಾರ ಮಾಡ್ತಾಯಿದ್ದೀನಿ. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಸುಮ್ಮನೆ ತೆಂಗಿನಕಾಯಿ ಇಟ್ಟು ದೇವಿ ಮುಖವಾಡನ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ದೇವಿ ಮುಖವಾಡನ ದ ಹಿಂದೆಯಿಂದ ದಾರ ಕಟ್ಬಿಟ್ಟು ತೆಂಗಿನಕಾಯಿ ಸಿಗಿಸಿದ್ರೆ ಮುಖವಾಡ ನೀಟಾಗಿ ಫಿಕ್ಸ್ ಆಗುತ್ತೆ. ದೇವಿ ಮುಖವಾಡ ಹಾಕಿದಾದಮೇಲೆ ನಾನಿಲ್ಲಿ ಹಿಂದೆ ಪ್ರಭಾವಳಿ ಕೂಡ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಮತ್ತು ನಾನಿಲ್ಲಿ ದೇವಿಗೆ ಜಡೆ ಕುಚ್ಚನ್ನು ಕೂಡ ಹಿಂದೆಗಡೆಯಿಂದ ದಾರನ ಕಟ್ಬಿಟ್ಟು ಈ ರೀತಿ ಬಿಡ್ತಾಯಿದ್ದೀನಿ. ನೋಡಿದ್ರಲ್ಲ ನೀವು ಎಷ್ಟು ಸುಲಭವಾಗಿ ದೇವಿಗೆ ಅಲಂಕಾರ ಮಾಡಿ ಸೀರೆ ಉಡಿಸ್ಬೋದು ಅಂತ. ಎಲ್ಲನೂ ನೀಟಾಗಿ ಅರೇಂಜ್ ಮಾಡಿಕೊಂಡ್ರೆ, ಪ್ರೀ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರೆ ದೇವಿಗೆ ಅಲಂಕಾರ ಮಾಡೋದು ತುಂಬಾ ಸುಲಭ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ತುಂಬ ಸರಳವಾಗಿ ತುಂಬ ಕಡಿಮೆ ಸಮಯದಲ್ಲಿ ದೇವಿಗೆ ಈ ರೀತಿ ಅಲಂಕಾರ ಮಾಡ್ಕೊಬೋದು. ನಾನಿಲ್ಲಿ ಕೇವಲ ಅರ್ಧ ಗಂಟೆ ತಗೊಂಡೆ ಅಷ್ಟೇ ಇಷ್ಟನ್ನು ಮಾಡೋದಕ್ಕೆ. ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಆದಷ್ಟು ಬೇರೆಯವ್ರಿಗೆ ಶೇರ್ ಮಾಡಿ. ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಅಡ್ವಾನ್ಸ್ ಆಗಿ. Thank you for watching.